ಈಗ ಎಳ್ಳುಂಡೆ ಮಾಡಲಿಕ್ಕೆ ಒಂದು 1/4 kg ಎಳ್ಳನ್ನು ಚೆನ್ನಾಗಿ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೈಂಡಿಂಗಿಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಅನಂತರ ಒಂದು ಸ್ವಲ್ಪ ಏಲಕ್ಕಿ, ಲವಂಗ, ಜಾಕಾಯಿ ಪೌಡ್ರು, ನಂತರ ಒಂದು ಸ್ವಲ್ಪ ಗಸಗಸೆ ಹುರಿದು ಪುಡಿ ಮಾಡಿರ್ತಕ್ಕಂಥ ಪುಡಿ, ನಂತರ ಒಂದು ಸ್ವಲ್ಪ ಕೊಬ್ಬರಿಯನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲದ ಪಾನಕ ಹಾಕ್ಕೋಬೇಕು. ಬೆಲ್ಲದ ಪಾನಕವನ್ನು ಹಾಕ್ಕೋಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಎಳ್ಳುಂಡೆ ಈ ಥರ ಪಾನಕ ಹಾಕಿದ್ದೇನೆ. ಅದಕ್ಕೆ ಈ ಥರ ಒಂದು ಸ್ವಲ್ಪ ಕಡಲೆ, ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಈ ಥರ ದುಂಡಿಗೆ ಉಂಡೆ ಮಾಡ್ಕೋಬೇಕು. ಈ ಥರ ಮಾಡ್ಕೋಬೇಕು. ಈ ಥರ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಸೊ ಈ ಥರ ಉಂಡೆ ಮಾಡಬೇಕು. ಈಗ ಎಳ್ಳುಂಡೆ ರೆಡಿಯಾಗಿದೆ. ಸೊ ನಾಗರ ಪಂಚಮಿ ಇರೋದ್ರಿಂದ ಎಳ್ಳುಂಡೆ ಮತ್ತು ಇದು ತಂಬಿಟ್ಟು ಅಂತೇಳಿ ಇದನ್ನು ಒಂದು ಐದು ಮಾಡಿದೆ. ಸೊ ಇದೇ ರೀತಿಯಾಗಿ ನೀವು ಎಳ್ಳುಂಡೆ ಮತ್ತು ಈ ಥರ ತಂಬಿಟ್ಟಿನ ಮುಟ್ಕಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ. ಇದು ಹುರಿದಿರ್ತಕ್ಕಂಥ ಅಕ್ಕಿ ಹಿಟ್ಟು. ಹುರಿದಿರ್ತಕ್ಕಂಥ ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಏಲಕ್ಕಿ, ಲವಂಗ ಮತ್ತು ಜಾಕಾಯಿ ಪೌಡ್ರು, ನಂತರ ಒಂದು ಸ್ವಲ್ಪ ಗಸಗಸೆ ಪೌಡ್ರು, ನಂತರ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಆ ನಂತರ ಒಂದು ಸ್ವಲ್ಪ ಕೊಬ್ಬರಿ ಹಾಕಿ ನಂತರ ಒಂದು ಸ್ವಲ್ಪ ಪಾನಕ ಹಾಕಬೇಕು. ಪಾನಕ ಹಾಕ್ಬಿಟ್ಟು ಅದನ್ನು 1 ಗಂಟೆಗಳ ಕಾಲ ನೆನೆಸಿಡಬೇಕು ಅಕ್ಕಿಯಲ್ಲಿ. ಆಮೇಲೆ ಅದಕ್ಕೆ ನೆನೆಸಿಡೋದ್ರಿಂದ ಅದು ಅಕ್ಕಿ ಉಂಡೆ ಮಾಡಲಿಕ್ಕಾಗತ್ತೆ. ಈ ಥರ ಕಲಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಅದು ಪಾನಕದೊಟ್ಟಿಗೆ ಮಿಕ್ಸ್ ಆಗಲಿಕ್ಕೆ ಇಡಬೇಕು. 1 ಗಂಟೆ ನಂತರ ಇದನ್ನು ಮುಟ್ಕಿ ಮಾಡ್ಕೋಬೇಕು ಅಥವಾ ಉಂಡೆ ಮಾಡ್ಕೋಬೋದು. ಇದು ಅಕ್ಕಿ ಉಂಡೆ ಮಾಡಲಿಕ್ಕೆ ಹುರ್ದಕ್ಕಿ ಉಂಡೆ ಈ ಥರ ಕಲಸಿಡಬೇಕು. ಹುರ್ದಕ್ಕಿ ಉಂಡೆ ಈ ಥರ ನೈವೇದ್ಯಕ್ಕೆ ಈ ಥರ ಮುಟ್ಕಿ ಮಾಡಿ ಒಂದು ಸ್ವಲ್ಪ ಹೆಚ್ಚಿಗೆ ಆಗಿರೋದ್ರಿಂದ ಒಂದು 3 ಉಂಡೆ ಮಾಡಿದ್ದೇನೆ. ಇದು ನಾಗರ ಪಂಚಮಿ ಹಬ್ಬಕ್ಕೆ ಶ್ರೇಷ್ಠವಾದಂಥ ಒಂದು ಉಂಡೆ. ನೀವು ಈ ಥರ ಹುರ್ದಕ್ಕಿ ಉಂಡೆಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Bye bye, thank you.